Called Bhoomi guarantee. One crore hundred eleven lakhs eleven thousand hundred and one guarantee. We are giving Bhoomi guarantee to all of them, so that who doesn't have the right of the land for the sites for the common man, which was been a long pending issue. We are trying to give to them, giving them khatas, having them rights. This is the biggest achievement what this government could do under the five guarantee.
ಕನ್ನಡದಲ್ಲಿ
ಈ ಆರನೇ ಸಾವಿರದ ವರ್ಷದ ದಿನ ಭೂಮಿ ಗ್ಯಾರಂಟಿ ಕೊಡ್ತಾ ಇದ್ದೀವಿ.
ಸಾವಿರ ದಿನ ಸರ್.
ಆ ಸಾವಿರದ ದಿನ ಆ, ಭೂಮಿ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಎಲ್ಲರೂ ಕೂಡ ದಾಖಲೆಗಳು, ಪಟ್ಟಗಳು ಕೊಡ್ತಾ ಇದ್ದೀವಿ. ಆಸ್ತಿಗಳು ಅವ್ರವ್ರು ಯಾರು ಮನೆ ಕಟ್ಕೊಂಡಿದ್ದಾರೆ ಅದಕ್ಕೆಲ್ಲ ದಾಖಲೆಗಳನ್ನ ಮಾಡಿ ಪಕ್ಕಾ ಖಾತೆ ಮಾಡಿಕೊಟ್ಟು ಆ ಬಿಲ್ಡಿಂಗ್ ಜಾಗ, ಅವ್ರ ಸೈಟ್ ಜಾಗ ಫೋಟೋ ಹಾಕ್ಬಿಟ್ಟು, ಅವ್ರದ್ದು ಫೋಟೋ ಹಾಕ್ಬಿಟ್ಟು ನಾವು ರೆವಿನ್ಯೂ ಇಲಾಖೆಯಿಂದ, ಆರ್ ಡಿ ಪಿ ಆರ್ ಇಲಾಖೆಯಿಂದ, ಕಾರ್ಪೊರೇಷನ್ ಇಂದ ಕೊಡ್ತಾ ಇದ್ದೀವಿ.
ಎಷ್ಟು ದಿನದಲ್ಲಿ ಇದು ಕಂಪ್ಲೀಟ್ ಮಾಡ್ತೀರಾ?
ಎಲ್ಲ ಯಾರ ಮಾಡ್ತಾ ಇದೀವಿ. Very process A to B ಖಾತಾ ಮಾಡ್ತಾ ಇದೀವಿ, ಬಿ ಇಂದ ಎ ಮಾಡ್ತಾ ಇದೀವಿ. ಅದು ಎಲ್ಲ ಪ್ರಾರಂಭ ಆಗಿದೆ. ನಮ್ಮ ಒತ್ತಡ ಇದೆ. ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಅಲ್ಲೂ ಅದನ್ನ ಆ, ನಾವು ಲೋಕಲ್ ಅಲ್ಲೂ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಗಳಲ್ಲೂ ಮಾಡ್ತಾ ಇದೀವಿ, ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಗಳಲ್ಲೂ ಮಾಡ್ತಾ ಇದೀವಿ. ಎಲ್ಲಾ ಕಡೆನೂ ಇದನ್ನ ನಾವು ಮಾಡ್ಕೊಂಡು ಬರ್ತಾ ಇದೀವಿ.
Remaining one thousand year one thousand days ಹೇಗಿರುತ್ತೆ?
ಯಾವಾಗ ಘೋಷಣೆ ಮಾಡ್ತೀರಿ? ಯಾವಾಗ ಘೋಷಣೆ ಮಾಡ್ತೀರಿ? ಯಾವಾಗ ಘೋಷಣೆ ಇದು ಭೂಮಿ
ಭೂಮಿದು ಈಗ ನಾಳಿಂದನೇ ಈಗಾಗಲೇ ಶುರು ಮಾಡಿದೀವಿ. ನಾಳಿದ್ದ ಕೊಡ್ತೀವಿ, ಹದಿನಾಲ್ಕನೇ ತಾರೀಕು ಕೊಡ್ತಾ ಇದೀವಿ.
Sir, remaining one thousand year ಹೇಗಿರುತ್ತೆ ಅಂತ ಹೇಳಿ.
Thousand days.
Thousand days, remaining one thousand days ಹೇಗಿರುತ್ತೆ?
ಹಾ, it be very bright, very bright, strong.
ಅಲ್ಲ, any changes under in your leadership ಅಂತ ಕೇಳಿ.
Sir, at the end of the two thousand day year, will you be the C M, sir?
ಹಾ, ಹೌದು, remaining thousand year,
Congress, Congress.
Thousand days.
thousand days.
So at the end of two thousand days.
Colours, more the age, more the colour.
ಇಲ್ಲ, ಬೆಳಿಗ್ಗೆ.